ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತಿ ಹಾಗೂ ನಟ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್. ಭಗವಂತನ ಕೃಪೆಯಿಂದ ಈವರೆಗೆ ಮುನ್ನೂರು ಸಿನಿಮಾಗಳಲ್ಲಿ ನಟಿಸಿದ್ದೇನೆ. ನಮ್ಮೆಲ್ಲರ ಹೆಮ್ಮೆಯ ಒಂದು ಸಂಸ್ಥೆ Kannada film chamber. Kannada film chamber ವತಿಯಿಂದ ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ ಇರುತ್ತೆ, ರಜೆ ಇರುತ್ತೆ. ಬುಧವಾರ ಅವತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ರವೀಂದ್ರ ಕಲಾಕ್ಷೇತ್ರ ಟೌನ್ ಹಾಲ್ ಪಕ್ಕದಲ್ಲಿ ಆ ಒಂದು ಕಲಾಕ್ಷೇತ್ರದಲ್ಲಿ ನಮ್ಮ ಕನ್ನಡ ಫಿಲಂ ಚೇಂಬರ್ನ ವತಿಯಿಂದ ವಿಶೇಷವಾಗಿ ಅದ್ಧೂರಿಯಾಗಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ಸ್ಯಾಂಡಲ್ವುಡ್ ಸಿನಿ ಅವಾರ್ಡ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ರವೀಂದ್ರ ಮತ್ತು ಅವರ ಎಲ್ಲ ಒಂದು ಸ್ನೇಹಿತರ ಪರವಾಗಿ ನಾನು ತಮಗೆ ಆಹ್ವಾನ ಕೊಡ್ತಾ ಇದ್ದೇನೆ. ಎಂ ಎಸ್ ರವೀಂದ್ರ ಅವರ ಅಧ್ಯಕ್ಷರಾಗಿದ್ದಾರೆ. ಅವರ ಇಡೀ ತಂಡ ಬಹಳ ಶ್ರಮವಹಿಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗವಹಿಸೋಣ. ಅವತ್ತು ಗಣ್ಯಮಾನ್ಯರಿಗೆ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡ ಭಾಗವಹಿಸೋಣ. ತಪ್ಪದೆ ದಯವಿಟ್ಟು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡರಿಂದ ಮಧ್ಯಾಹ್ನ ಎರಡರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಸುದೀರ್ಘವಾದ ಕಾರ್ಯಕ್ರಮ ಇರುತ್ತೆ. ತಪ್ಪದೆ ಬನ್ನಿ. ಪ್ರಶಸ್ತಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ದೊಡ್ಡ ದೊಡ್ಡ ನಟ ನಟಿಯರು, ನಿರ್ಮಾಪಕರು, ನಿರ್ದೇಶಕರು, ಚಿತ್ರರಂಗದ ಎಲ್ಲ ವಿಭಾಗದಿಂದ ಅವತ್ತು ಬರ್ತಾ ಇದ್ದಾರೆ. ಬಹಳ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಅದು. ತಪ್ಪದೆ ಮಿಸ್ ಮಾಡಿಕೊಳ್ಳದೆ ತಾವು ಕೂಡ ಬರ್ತೀರಲ್ಲ. ನಾನು ಕೂಡ ಅವತ್ತು ಚೀಫ್ ಗೆಸ್ಟಾಗಿ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ಇರ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ತಾವೆಲ್ಲ ತಪ್ಪದೆ ಬರಬೇಕು. ಕನ್ನಡ ಫಿಲಂ ಚೇಂಬರ್ ಜಯವಾಗಲಿ. Thank you.